ನಮಸ್ಕಾರ ಕರುನಾಡು, ನಿಮ್ಮ ಮಾನವ ಇವತ್ತು ಎಲ್ಲಿಗೆ ಬಂದಿದ್ದಾನೆ ಅಂದ್ರೆ ಸ್ಮಶಾನಕ್ಕೆ ಬಂದಿದ್ದಾನೆ. ಯಾಕಂದ್ರೆ ಸ್ಮಶಾನದಲ್ಲಿ ಬಾಡೂಟ ಮಾಡೋಣ ಅಂತ.
ಬೇಡ, ಆಮೇಲೆ ತುಂಬಾ ತೊಂದರೆ ಆಗುತ್ತೆ.
ಫಸ್ಟ್ ಟೈಮ್ ಬರ್ತಾ ಇರೋದು, ಸುತ್ತಮುತ್ತ ಬರೀ ಗೋರಿನೇ ಐತಲ್ಲಪ್ಪ. ಭಯ ಬೇರೆ ಆಗ್ತೈತೆ. ದೇವ್ರೇ, ಏನೋ ಆಗ್ತಿದ್ರೆ ಸಾಕಪ್ಪ.
ಅಲ್ಲ, ಬಂದಿರೋದು ಸ್ಮಶಾನಕ್ಕೆ, ಗೋರಿ ಇಲ್ದಿರೆ ಮತ್ತೇನೋ ಇರುತ್ತೆ ಲೇ.
ರೀಸೆಂಟಾಗಿ ಮಣ್ಣು ಮಾಡಿರ್ಬೇಕು ಅನ್ಸುತ್ತೆ ಇದು. ಇಲ್ಲೇ ನೋಡಿ ಅರ್ಶಿನ ಎಲ್ಲ ಇದೆ. ಹಾಗೆ ಮುಂದೆ ಬಂದರೆ ಮಡಿಕೆ ಎಲ್ಲ ಇದೆ. ಈಗಲೇ ರೀಸೆಂಟಾಗಿ ಆಗಿರ್ಬೇಕು ಅನ್ಸುತ್ತೆ, ಪೂಜೆ ಎಲ್ಲ ಈಗ ಆಗಿರ್ಬೇಕು. ಅರ್ಶಿನ ಎಲ್ಲ ಇಲ್ಲೇ ಇದೆ. ಏನು ಆಗದೆ ಇದ್ರೆ ಸಾಕಪ್ಪ ನನಗೆ. ಸೊ ಬನ್ನಿ, ನಾನು ಈ ಗೋರಿ ಮೇಲೇನೆ ಕುತ್ಕೊಂಡು ಬಾಡೂಟ ತಿನ್ಬೇಕು ಅಂದ್ಕೊಂಡಿದ್ದೀನಿ. ಯಾಕಂದ್ರೆ ಅವ್ರ ಹೆಸರು ನೋಡಿನೇ ಸ್ಪೆಷಲ್ ಅನ್ಸ್ಬಿಡ್ತು.
ಅಮ್ಮ, ಏನೋ ನಾವ್ ಇವತ್ತು ಹೊಟ್ಟೆ ತುಂಬಾ ಊಟ ಮಾಡಿ ನೆಮ್ಮದಿಯಾಗಿ ಮನೆ ಕಾಣ್ತಿದ್ದ ಹೋಗಿ, ಇದು ಯಾಕಕ್ಕ ನಮ್ಗೆ ಹಿಂಗ ಅಯ್ಯೋ ಅನ್ನಿಸ್ತೀಯೋ.
ಭಯ ಆಯ್ತೈತೆ ಗಾಯ್ಸ್ ತಿನ್ನಕ್ಕೆ ನಿಜ.
ಭಯ ಅಂತೀಯ, ಚೆನ್ನಾಗೇ ಕತ್ತರಿಸ್ತಾ ಇದೀಯಾ.